ಅದ್ ಯಾಕಮ್ಮ ಹಂಗ್ ಬೆಳಿಗ್ ಬೆಳಿಗ್ಗೆನೆ ಬಂದ್ ಬೈತಿದ್ಯೆ?
ನಿಂಗೆ ಉಕ್ತಾರು ಬಾ ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಲ್ಲ ಹೇಳಿ.
ಗೈಸ್, ಇವಾಗ ಟೈಮ್ ಎಷ್ಟು ಅನ್ಕೊಂಡಿದೀರಾ? ಕೇವಲ ಹನ್ನೆರಡು ಗಂಟೆ ಅಷ್ಟೇ. ನಾನು ಇವಾಗ ಎದ್ದಿ ಆಚೆಗೆ ಬತ್ತವ್ನಿ, ಯಾಕಂದ್ರೆ ಇವತ್ತು ಕಾಲೇಜ್ ರಜಾ ಗೈಸ್. ಶಶಿಕಲಾ ಶಶಿಕಲಾ ಶಶಿಕಲಾ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಸಕ್ಕತ್ತಾಗಿರುತ್ತೆ. ಶಶಿಕಲಾ ಪೂರ್ತಿ ನೋಡಿ ಗೈಸ್.
ಗಡ್ಡೆ ಚೆನ್ನಾಗದ ವಾಸನೆ ಕಡ್ತಕಂತ ಈಗ ತಿನ್ಕೊಂಡು ಗಡ್ಡೆ
ಸ್ಟೈಲಿಶ್ ಗೈಸ್. ಗಡ್ಡೆ ಹೆಂಗೈತೆ ಕಮೆಂಟ್ ಮಾಡಿ. ಇವತ್ತು ಕಟಿಂಗ್ ಮಾಡಿಸ್ಬೇಕಾಗಿತ್ತು. ನಮ್ಮವ್ವ ಅಮಾಸ ಅಮಾಸ ಒಣ್ಮ ಏನ್ ಜುಟ್ಟು ನಿನ್ಗಿಂತ ನಿನ್ ನೋಡಿ ಎಷ್ಟು ಉದ್ದ ಬೆಳೆಸಿದ್ಯಾ ಜುಟ್ಟ ಅಂತ ಮಾರದ್ದ ಅದೇ ಜುಟ್ಟು.
ನಿನ್ ಚುಟ್ಟು ನಿನ್ ಗಡ್ಡೆವ
ನೀನ್ ಕತ್ತರಿಸೋ ಫಸ್ಟ್ ಜುಟ್ಟು ಫಸ್ಟ್ ಜುಟ್ಟು.
ಸೀರೆ ಉಟ್ಕೋ, ಸೀರೆ ಉಟ್ಕೋ.
ಶಶಿಕಲಾ ಬಾಡ್ ಬಾಡ್ದು ಬಾಡ್ದು ಹೆಂಗೋಳ್ ನೋಡು.
ಹೊಡ್ದೆಯ
ಇಲ್ಲ ಕಣಮ್ಮ, ನಿಂಗ್ ಹೊಡಿಯಕಾಯ್ತದಮ್ಮ, ನಿಂಗ್ ಹೊಡಿಯಕಾಯ್ತದ? ಅಮ್ಮಂಗೆ ಯಾರಾದ್ರೂ ಹೊಡಿತಾರ? ಅಮ್ಮ ದೇವ್ರಿದ್ದಂಗೆ.
ಸಾಕು ನಿನ್ ಮಾಡಿರೋ ಅಲ್ಲ ನಿನಗೆ ಮಾನ ಅನ್ನೋಡಲ್ಲಿ ಟೈಮ ಹಾ ಕಿರ್ಚಿ ಕಿರ್ಚಿ ನನ್ ಗಂಟ್ಲೆಲ್ಲ ನೋವು ಬದಲ.
ಹನ್ನೆರಡು ಗಂಟೆ ಅಷ್ಟೇ ಕಣಮ್ಮ, ಅಷ್ಟೇ, ಹನ್ನೆರಡು ಗಂಟೆ ಅಷ್ಟೇ. ಸಾರಿ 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 ಗೈಸ್. ಇವಾಗ ಮೇವು ತಿನ್ಬೇಕು. ಮೇವೇನ್ ಮಾಡಿದ್ಯಮ್ಮ?
ಹಾ ಅನ್ಬೇಕಾಯ್ತ ಸರಿ ಬೇಕಾಯ್ತ ಸರಿ ಸುಮ್ಮನೆ ನಂಗೆ ಮಾತಾಡ್ಸ್ಕೊಳ ಸುಮ್ಮನೆ ಸರ್.
ಹೇಳದ್ ಏನ್ ಮೇವು ಮಾಡಿದ್ಯಾ ಅಂತ ಶಶಿಕಲಾ ಅವ್ರೆ.
ಏನೋ ಒಂದು ತಿನ್ನೋ ದಿನ ತಿನ್ನೋದಕ್ಕೆ ಯಾವ ತಿನ್ಬೇಕು
ಗೈಸ್ ತೋರಿಸ್ತೀನಿ ರೀ ಏನ್ ಮಾಡಿದ್ದು ಅಂತ. ದಿನ ದಿನದಕ್ಕೆ ಯಾವತ್ತು ತಿನ್ನಂದ್ರೆ ಏನು ಅಂತ. ಇಡ್ಲಿ ಮಾಡಿದೆ, ಇಡ್ಲಿ ಜೊತೆಗೆ ಸಾರು ಅಷ್ಟೇ ಗೈಸ್.
ತಂದ್ಕೊಡು ಯಾಕಂದ್ರೆ ಅವನು ತಂದ್ಕೊಂಡಿಲ್ಲ.
ಮೋ ಏನಮ್ಮ ಆಯ್ತು ಇವಾಗ? ಹನ್ನೆರಡು ಗಂಟೆಗೆ ಬಂದಿರೋದೇ ತಪ್ಪು ಅನ್ನಂಗ್ ಆಡ್ತೀಯಲ್ಲ. ಹನ್ನೆರಡು ಗಂಟೆ ಎಂಟ ಟೈಮು. ಶನಿವಾರದ ಹೊತ್ತು ಮಲ್ಕೊಂಡು ಮಕ್ಳುಗಳೆಲ್ಲ ಇದ್ ಮಾಡ್ಲಿ ಅಂತ ಬಿಡ್ಬೇಕು, ಅರ್ಥ ಆಯ್ತಾ?
ನೀನ್ ಈಗ L K G U K G ಓದ್ತಾ ಇದೆಯಾ?
ಜಾಲಿ ಇಲ್ಲ, ಹನ್ನೆರಡನೇ ಕ್ಲಾಸ್ ಓದ್ತವನಿ. ಅಮ್ಮ ನಡೀತೆ
ಅಪ್ಪನ ಕಾಲಿಂದ ಹನ್ನೆರಡನೇ ಕ್ಲಾಸ್ ಓದ್ತಾ ಇರೋದು ನೀನು. ಇನ್ನೇನು ಮುಂದಕ್ಕೆ ಹೋಗಲ್ಲ, ಏರ್ ಕೀಳಲಿ ಆರು ಕೇರಲ್ಲ ಮೂರು ಕಿಳಿಯಲ್ಲ. ಹೋಗು
ಫೇಲಾಗಿ ಫೇಲಾಗಿ ಹಂಗೆ ಅವನಿ ಅಷ್ಟೇ. ಗೈಸ್ ನಮ್ಮ ಶಿಷ್ಯ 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 ಏನ್ ಬಾರಿ ಇವನು ದೊಡ್ಡಾನ ಇವನು ಶಿಷ್ಯ.
ಹೋಗು.
ಏನೋ ನೀನು ಶಿಷ್ಯ ರೀಲ್ಸ್ ನೋಡ್ಕೊಂಡೆ ಕಾಲ ಕಳೆದ್ಬಿಡು ನೀನು ಕಪಿ ನನ್ ಮಗನೇ. ನಮ್ ಶಿಷ್ಯ ರೀಲ್ಸ್ ನೋಡ್ಕೊಂಡು ಕಾಲ ಕಳೀತವನೆ ಗೈಸ್.
ಅವ್ನು ದುಡ್ಡ ದುಡ್ಡಂತ ಕೊಡು, ಅವ್ನು ಹುಡ್ತಬೇಕು ದುಡ್ಡು.
ಎಷ್ಟ ಹುಟ್ಟಹಬ್ಬಕ್ಕೆ ಎಷ್ಟು ದುಡ್ಡು ಕೊಡ್ಬೇಕಂತೆ?
ನಿಮ್ಮ ಅಣ್ಣ ಕೇಳೋದಷ್ಟು ಕೊಡು.
ಹ್ಮ್ ಕೊಟ್ಟಂತಕೋ, ಕೊಡ್ತೀನಿ ಕೊಡ್ತೀನಿ. ನೀರು ಚೆಲ್ಬಿಟ್ಟಿ, ನೀರು ಚೆಲ್ಬಿಟ್ಟಿ.
ಹ್ಞೂ ಎಲ್ಲಿ?
ಇಲ್ಲಿ
ಹಾಂ
ಇಲ್ಲಿ ನೋಡಪ್ಪ, ಇಲ್ಲಿ ಚೆಲ್ಬಿಟ್ಟಿ.
ಏ ಉದಯ ತಗೋ, ನೀನು ನನ್ನ ಹಾಳು ಮಾಡ್ಕೊಬಿಟ್ಟಿದ್ದೀರಿ ಕಣ ಮನೆಯೊಳಗ ನೀವು.
ಮೋ ಏನ್ ಹಾಳ್ ಮಾಡ್ಕೊಬಿಟ್ಟಿದ್ದಾನಮ್ಮ. ಯಪ್ಪ, ಬೇಕು ಬೇಕು ಅಂತ ಮಾಡಿದ ನಾನು, ಅದೇ ಮಿಸ್ಸಾಗಾಯ್ತು. ಅದ್ಯಾಕೆ ಹಿಂಗಾಡಿಯೇ ಮನೆ ಹಾಳು ಮಾಡ್ಕೊಬಿಟ್ಟಿದಾರಂತೆ ಇವಳನ್ನ.
ಇಲ್ಲ, ನಿನ್ ಕಾಲೊಳಗ ಅದೇ ತುಳ್ಕೊಬತ್ತಿದೆ ಇಲ್ಲ.
ಉರ್ಸು ಉರ್ಸು ಉರ್ಸು.
ಏ ನೀನು ಉರ್ಸಕ್ಕೆ ಮಾಡಿಕಂದಿದೆ ಕಣ, ಹೋಗು ಇನ್ಯಾತಕ್ಕ.
ಶಶಿಕಲಾ ಯಾಕಮ್ಮ ಹಿಂಗ್ ಮಾತಾಡ್ತೀಯ ಎಮೋಷನಲ್ ಆಗಿ?
ಏ ಮತ್ ನೀನು ಜ್ಞಾನ ಬೇಡವಾ ಗಣಸ್ಕ?
ಮಿಸ್ ಆಗಾಯ್ತು, ಅದ್ಯಾಕೆ ಹಿಂಗಾಡಿಯೇ? ಉರ್ಸು,
ಇಷ್ಟು ನೀರನ್ನು ಚೆಲ್ಲಿದೆ ಇಲ್ಲ ಹಿಂಗ.
ಏನಾಗಲ್ಲ, ಉರ್ಸು ಆಯ್ತು,
ಒರ್ಸು ಒರ್ಸಿದ್ರೆ ಏನಾಗೋದು ಅವಮಾನವ?
ಉರ್ಸು
ನಿನ್ ಮನೆ ಕೆಲಸ ನೀನ್ ಮಾಡಕ.
ಬಿಡು, ಉರ್ಸ್ತೀನಿ ನಾನೇ. ಅಯ್ಯೋ ಬಿಡಮ್ಮ, ಅದು ಯಾಕಮ್ಮ ಉರ್ಸ್ತೀವಿ? ಅಯ್ಯೋ ಅಮ್ಮ, ನಾನೇ ಉರ್ಸೋನಲ್ಲಮ್ಮ.
ತಿನ್ನು ಇಡ್ಲಿಯ ಹಾಕಿರವ ಒರ್ಸೆ ಆಮೇಲೆ ತಿಂದಾದ್ಮೇಲೆ ತಿಂದಾದ್ಮೇಲೆ ಹೇಳು.
ಏನೋ ಕಂದಲಿ, ಏನೋ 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 ತಲೆ
ಹ್ಮ್
ಅಮೇರಿಕಾದಿಂದ ನಡ್ಕಂದೇ ಬಂದ್ಬಿಟ್ಟಿರೋ ತಲೆ ಬಿಟ್ಕೊಂಡು ಕಂದ.
ತಲೆ ಬಿಟ್ಕೊಂಡು ಕಂದ. ಗೈಸ್, ಒಂದ್ ತಲೆ ನೋಡಿ, ತಲೆ ಇಪ್ಪತ್ತು ಕೆ ಜಿ ಬರ್ತದೆ ಇವನ್ ತಲೆ.
ಹಂಗಂತ
ಗೈಸ್, ಆನ್ ಆನ್ ಹೆಸರು ಕರಿ ಅಂತ ಗೈಸ್, ಮರಿಬೇಡಿ ನನ್ನ ದಿವಸ.
ಟಗರು ಮೂದ ತಲೆ ತಲೆ ಮೇಲೆ ಹೊಡೆದಾಕ್ಬಿಡ್ತೀನಿ ತಲೆ ಮುದವಿ ತಂದು.
ಹ್ಮ್
ಇಪ್ಪತ್ತು ಕೆ ಜಿ ತಲೆ ಬಿಟ್ಕೊಂಡು ನಮ್ದೆಲ್ಲ ಇಲ್ಲಿ ನೋಡಿ ಇಷ್ಟೇ ಹಿಡ್ದು ಬಿಡ್ಬೋದು. ಇವನ್ ತಲೆ ಹಿಡಿಯೋಕೆ ಬೈಲಿ ಬಲಿ ಇಲ್ಲಿ ನೋಡಿ ಗೈಸ್, ಯಾವ ರೇಂಜ್ ತಲೆ ಐತೆ ಅಂದ್ರೆ ಈ ಚಿಕ್ಕ ವಯಸ್ಸಿಗೆ ಎಲ್ಲ ನಿನ್ ತಲೆ ಏನ್ಲ ಇದು ತಲೆ ತಲೆ ಪೂರ್ತಿ ಬರೀ ಮಿದ್ಲೇ ಇದ್ದಲ್ಲ.
ತಲೆ
ಹ್ಮ್.
ಸರತ್ತು ತಲೆ ಬಿಟ್ಕೊಂಡು ಅಮೇರಿಕಾದಿಂದ ನಡ್ಕಂದೇ ಬಂದ್ಬಿಟ್ಟಿರೋ ಕಂದ.
ಆಯ್ ಕಡ್ಡಿ ಬಿಡಿ ಅಣ್ಣ.
ಏನಪ್ಪ, ತುಂಬಾ thanks ಅಪ್ಪ, ಚೆನ್ನಾಗಿದ್ದೀನಪ್ಪ.
ಹಲೋ, how are you? ಚೆನ್ನಾಗಿದ್ದೀರಾ? ಒಂದು ರೀಲ್ಸ್ ಮಾಡ್ಬೇಕು ನಿಮ್ ಜೊತೆಗೆ.
ಏನಂತ ಹೇಳಪ್ಪ.
ಹ್ಮ್ ನಾನು ಅಣ್ಣ ನೀವೇನಾದ್ರು ಮನೆ ಕಟ್ತಿದ್ದೀರಾ ಅಂತ ಕೇಳ್ತೀನಿ, ಅದಕ್ಕೆ ನೀವು ಕೊಡು ಕಾಸ ಕಟ್ತೀನಿ ಅಂತ ಅನ್ಬೇಕು. ಯಾವ ಫೋಟೋನ?
ಯಾರು ಫೋಟೋ ತೆಗಿಸ್ಕಲಿ ಬರೋರು ಮುಯ್ ಕೊಟ್ಬಿಟ್ಟು ಫೋಟೋ ತೆಗಿಸ್ಕೊತಾರ ತಾನೆ.
ಹ್ಮ್
ಎಲ್ರ ಮೊದಲು ಮುಂದ್ಗಡೆ ಹೋಗಿ ಹೋಗಿ ನಿಂತ್ಕೊಳ್ಳೋದು, ಕಾಡ್ಕಪ್ಪಿ ನಿಂತ್ಕತ್ತಲ್ಲ.
ಓ ಒಂದು ಎರಡು ಮೂರು.
ಎಲ್ಲ ತಗೋ ನೀನೇ ಇದ್ದೆ.
ಗೈಸ್, ಫೋಟೋ ಹುಚ್ಚು ಅವಾಗ್ಲಿಂದ ಜಾಸ್ತಿ ನಂಗೆ.
ಇಲ್ಲಿ ನೋಡು, ಇಲ್ಲಿ ನೋಡು.
ಇಲ್ಲುವೆ ಇಲ್ಲುವೆ ಇನ್ನು ನಿನ್ ಜೊತೆಗೂ ನಮ್ಮ ಶಿಷ್ಯ ನೋಡಪ್ಪ ಹೆಂಗ್ ತಗೊಂಡಿದ್ದ ನನ್ನ ಮೇಲೆ ಕೈ ಹಾಕೊಂಡು. ಗೈಸ್, ದೂರದಲ್ಲಿ ಒಂದು ಹುಲಿ ನಡ್ಕೊಬೋದೈತೆ. ಈ ಹುಲಿ ಯಾರಂತ ಗೊತ್ತು ತಾನೆ? ಯಾರೋ?
ನೋಡಿ
ರೌಡಿ. ರೌಡಿ ಎಲ್ಲೋಗಿದೆ ಗುರು? ಗುರು
ಬಾಲಿ ಕರ ಸಕ್ಕತ್ತಾಗ್ತಿತ್ತು, ಏನು ಕೊಡ್ತಾರೆ ನೋಡಿ.
ಹಸಕರ ಆಗ್ತಿದೆ. ಎಲ್ಲಿ ಹಸಕರ ಆಗ್ತಿರೋದು?
ಜಮೀನ್ ಹತ್ರ,
ಯಾರ ಮನೆ ಹತ್ರ?
ಜಮೀನ್ ಹತ್ರ. ಏನಿದು?
ನಿಂಗಲ್ಲ, ನಂಗೆ ಅದು.
ಹ್ಞೂ, ಹುಲಿಗೆ ತಗ ಹುಲಿ.
ಹ್ಮ್ ಹುಲಿಗೆ. ಗೈಸ್, ನಮ್ಮ ಸಸಾಂಕು ಅದೇ ನಮ್ ಗದ್ದಡಿಯ ಮಾವಿನಕಾಯಿ ಇಟ್ಬಿಟ್ಟು ಹೋಗೋಣ ಗೈಸ್. ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಯಪ್ಪ. ಮಾವಿನಕಾಯಿ ಅಂದ್ರೆ ಯಾರ್ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನಂಗಂತೂ ಎವ್ವಿ ಅಂದ್ರೆ ಎವ್ವಿ ಇಷ್ಟ ಅನ್ಕೊಳ್ಳಿ. ಬಾರ್ಸ್ ಹಾಕ್ಬಿಡೋದು ಇವಾಗ ಉಪ್ಪು ಖಾರ ಹಾಕ. ಯಾರ ಕೇಳ್ತಿದ್ರು?
ಪಾರ್ಲರ್ ಅವರು
ಖುಷಿ ನೋಡು ಹುಡುಗಿಗೆ.
ಬಾಬಾ ನಿಜ
ಏನಂತ ಕೇಳ್ತಿದ್ರು?
ಮೊಬೈಲ್ಗಿಂತ ರಿಯಲ್ ಆಗಿ ಚೆನ್ನಾಗಿದ್ದೀರಿ ನೀವು ಅಂತ.
ಕಾಮಿಡಿ ಮಾಡ್ಬಿಟ್ಟವ್ರೆ.
ಶಶಿಕಲಾ. ಅಯ್ಯೋ ಗೈಸ್, ಎಲ್ಲ ನಗಾಡ್ಬಿಡಿ ನಗಾಡ್ಬಿಡಿ. ನಮ್ಮಮ್ಮ ಯಾವ್ದೋ ಪಾರ್ಲರ್ಗೆ ಹೋಗಿದ್ದಂತೆ. ಅಲ್ಲಿ ಯಾರೋ ಒಬ್ರು ನೀವು ರಿಯಲ್ ಆಗಿ ಚೆನ್ನಾಗಿದ್ದೀರಾ, ಇದಕ್ಕಿಂತ ಫೋನ್ಗಿಂತ ರಿಯಲ್ ಆಗಿ ಜಾಸ್ತಿ ಚೆನ್ನಾಗಿದ್ದೀರಾ ಅಂತ ಸುಳ್ಳು ಹೇಳೋರೆ ಗೈಸ್. ಅದಕ್ಕೋಸ್ಕರ ನಗಿ ನಗಿ ಎಲ್ಲಾರು ನಗ್ಬಿಡಿ. ಏನಂತ?
ನಿಮ್ಮ ಮಗ ಬಂದಿಲ್ವ ಅಂದ.
ಹ್ಮ್ ಬಂದವನಲ್ಲ, ಇನ್ನೊಬ್ಬ ಬಂದಿದ್ದಲ್ಲ ಶಿಷ್ಯ, ದೊಡ್ಡ ಮಗ.
ಹ್ಞೂ, ದೊಡ್ಡ ಮಗ. ಹ್ಞೂ, ಚೆನ್ನಾಗಿ ಮಾಡ್ತಾನೆ ಚೆನ್ನಾಗಿ ಮಾಡ್ತಾನೆ ಚೆನ್ನಾಗಿ ಮಾಡ್ತಾನೆ ಅನ್ಕೊಂಡಿದ್ರು.
ನಿಮ್ಮವ್ವ ಗೋಬಿ ತಂದಿದೆ ಗೈಸ್. ಹ್ಮ್ ದೊಡ್ಡಮ್ಮ ದೊಡ್ಡಮ್ಮ ಇವಳೇ ನಮ್ಮ ದೊಡ್ಡಮ್ಮ. ಏನ್ ಮಾಡ್ತಿದ್ದೆ ದೊಡ್ಡವ?
ಕಾಳು ಎತ್ತಾಕ್ತಾರೆ.
ಹ್ಮ್, ಎಂತ ಕಾಳ ಇವು?
ಹುಳ್ಳಿಕಾಳು,
ಹುಳ್ಳಿಕಾಳು. ಇದೆಂತ ಕಾಳ ಅದು?
ಉದ್ದಿನ ಕಾಳು.
ಅದು ಉದ್ದಿನ ಕಾಳಿಯಾ? ಯಾವತ್ತು ಬಂದವಳು ಜ್ಞಾನವಿ?
ಜ್ಞಾನವಿ ನಾಳೆ ಬತ್ತಾವ ಪಿಳ್ಳೆಗಳು.
ಜ್ಞಾನವಿ ಮತ್ತೆ ಅವಳ ಫ್ರೆಂಡ್ಸು ಮೌಲ್ಯ ಇವರೆಲ್ಲ ಬಂದಾರ?
ಮೌಲ್ಯ,
ಹಾ, ಜ್ಞಾನವಿನೂ ನಾಳೆ ಬಂದಾಳ?
ರಂಜಿತ,
ಹಾ,
ಸಮೃದ್ಧಿ ಬರ್ತಾರ.
ಜ್ಞಾನವಿ?
ಜ್ಞಾನವಿ ಬರಲ್ಲ. ಅಯ್ಯೋ, ಅದು ಬಂದ್ರ ಅವಿ ಹಿಡ್ದ ವಿಡಿಯೋ ಕಾಲ್ ನೋಡ್ಕೊ ಬಾಯ್ ಬಿಡ್ಕ ಬತ್ತದ.
ಹಾ, ಹಂಗಾರೆ ನಾನೇ ತೋರ್ಸ್ಬಿಡ್ತೀನಿ, ಬರ್ತಾಳೆ.
ಹೈಪ್ ಕೊಡಿರಿ ಮರ ಕೊಡು.
ಸ್ಕೂಲಿಗೆ ಸೇರಿಸ್ತೀನಿ ಅಂತಿದ್ಲಲ್ಲ ಅವಳ, ಸೊ ಯಾವತ್ತು ಮಂಗಳವಾರ ಸೇರ್ಸದ?
ಮಂಗಳವಾರ ನಾಳಕ್ ರಜೆನಂತಲ್ಲ ಅಂದ್ಬಿಟ್ಟು ಕರ್ದಿ ಮಾಡಿದ್ಯಾ?
ಹ್ಮ್ ಸೊ ತಿರ್ಗಾ ರಜಾ ನಾಳೆ. ಊಟ ಮಾಡ್ದಿ ದೊಡ್ಡವ ನಿಂದು? ಗೈಸ್, ನಮ್ಮ ದೊಡ್ಡಪ್ಪನ ಮಿಸಸ್ ಇವ್ರೆ, ನಮ್ ದೊಡ್ಡಪ್ಪನ ಪ್ರೀತಿ ಹೆಂಡತಿ.
ದೊಡ್ಡಪ್ಪ
ದೊಡ್ಡಪ್ಪ ಎಲ್ಲ ಇದ್ದ
ಎಲ್ಲ ಮೀಟಿಂಗ್ ಅಲ್ಲಿ ಇದ್ದಾರೆ.
ಎಲ್ಲಿಯ? ಯಾವ ಮೀಟಿಂಗ್ ಅಲ್ಲಿಯ? ದೊಡ್ಡಪ್ಪನ ಹೆಸರು ಎತ್ತಿದ ತಕ್ಷಣ ನಮ್ ದೊಡ್ಡಪ್ಪನ ಖುಷಿ ನೋಡಿ ಗೈಸ್, ಯಾವ ರೇಂಜ್ಗೆ ಅಂತ. ಎಲ್ಲೈತೆ ದೊಡ್ಡಪ್ಪ?
ಮೀಟಿಂಗ್ ಸೇರವ್ರ ಕಣ್ಲ.
ಗೈಸ್ ನೋಡಿ, ಶರತಣ ಇವಾಗ ಎಲ್ಲಾರು ಬ- ಎಲ್ಲಾನು ಸರ್ಚ್ ಮಾಡ್ತೈತಿ. ಏನೇನ್ ಎಲ್ಲಾರು ಗಿಫ್ಟ್ ಮಾಡಿದ್ರು ಮೋದಿ ಕಡೆಯವರು.
ನೀವು ಹೋಗಿ ಹೋಯ್ತೀನಿ ಅಂದ್ರೆ ಮಳೆಗಳ ಬಂದು.
ಗೈಸ್ ನೋಡಿ,
ಲೇ, ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡಿದ್ಯಾ ಕಣ ತಲೆ.
ಫ್ರಂಟ್. ಗೈಸ್ ನೋಡಿ, ಇಲ್ಲಿ ಶರ ಶರತಣ ಕುತ್ಕೊಂಡು ಏನೇನ್ ಇದು ಇದಕ್ಕೆ ಏನ್ ಯೂಸ್ ಆಗೋದು ಅಂತ ನೋಡ್ತೈತೆ. ಗೈಸ್ ನೋಡಿ.
Shashikala, thank you so much for bringing ಹಲ್ಸ್ಲೆಣ್ಣು.
ನೀವೇ ಇಟ್ಕೊಳ್ಳಿ.
ನಮ್ಮವ್ವ ಹಲ್ಸ್ಲೆಣ್ಣು ತಗೊಬಂದಿದೆ ಗೈಸ್. ನಾನು ವಿಡಿಯೋ ಎಡಿಟ್ ಮಾಡಿ ಸುಸ್ತಾಗಿರ್ತಾನೆ ನನ್ನ ಮಗ ಅಂತ. ನಂಗೆ ವಿಡಿಯೋ ಎಡಿಟರ್ ಯಾರೂ ಇಲ್ಲ ಗೈಸ್, ನನ್ನ ವಿಡಿಯೋನ ನಾನೇ ಎಡಿಟ್ ಮಾಡ್ಕೊಳ್ಳೋದು. ಹಲೋ ಶಶಿಕಲಾ, ವಿಡಿಯೋ ಎಡಿಟರ್ಗೆ ಸಿಕ್ಕಾಪಟ್ಟೆ ಕಾಸು ಕೊಡಬೇಕು, ಅಷ್ಟು ಕಾಸಿಲ್ಲ ಅಂತ ಅದಕ್ಕೆ ನಾನು ಎಡಿಟ್ ಮಾಡ್ಕೊತೀನಿ ಗೈಸ್. ನಾವು ನಮ್ಮನ್ನ ಇನ್ವೈಟ್ ಮಾಡಿದ್ರೆ ಮಾತ್ರ ಬರೋದು, ಕರೆಯದೇ ಇದ್ದಲ್ಲಿ ಹೋದಲ್ಲಿ ಕೆರ ತಗೊಂಡು ಅಂತ ಹೇಳ್ತಾರಲ್ಲ, ಹಂಗೆ ನಾವು ನಮ್ಮ ಕರೆದರೆ ಮಾತ್ರ ನಾವು ಬರುವುದು ಅಷ್ಟೇ ಶಶಿಕಲಾ. ಗೈಸ್, ನಾವು ಯಾವ್ದಾದ್ರು ಒಂದು ಕಡೆ ಹೋಯ್ತಿದೀವಿ, ಯಾವ್ದಾದ್ರು ಒಂದು ಫಂಕ್ಷನ್ ಹೋಯ್ತಿದೀವಿ ಅಂದ್ರೆ ಕರೆದ್ರೆ ಮಾತ್ರ ಹೋಗ್ಬೇಕು, ಕರೀದೇ ಇದ್ರೆಲ್ಲ ಹೋಗ್ಬಾರ್ದು ಗೈಸ್. ಹೇಳ್ಬೇಕು ಅನ್ಸ್ತಿ ಹೇಳ್ದಿ. Daddy my lovely daddy.
ಏನಪ್ಪ?
ಟಂಟ ಟಂಟ. ಏನಪ್ಪ?
ಏನ್ ಹೇಳು?
ಏನು ಏನ್ ನಿಮ್ಮೊಬ್ರಿಗೆ ಭಯ ಬಿಡಕ್ ಬಿಡೋದು?
ವಜ್ರ ಜಾಡ್ಸಿ, ವಜ್ರ ಜಾಡ್ಸಿ.
ಅದು ಏನ್ ಹೇಳೋ ಇವಾಗ?
ಏ, ಜಾಡ್ಸಿ ಮೊದಲನೇ ಜಾಡ್ಸಿ.
ಯಾಕಪ್ಪ ಯಾವಾಗ್ಲೂ ರೆಡ್ ಕಣ್ಣು ರೆಡ್ ಮಾಡ್ಕೊಂಡು ಒಂಥರ ವಜ್ರಮುನಿ ಲುಕ್ಕು ಹಿಂಗೆ.
ಏನೋ ಕಣ್ ಇದ್ ಮಾಡ್ಕೊಂಡಿಲ್ಲ, ಸುಮ್ನೆ ಎಲ್ಲ ಹಂಗೆಲ್ಲ ಮಾತಾಡಬೇಡ.
ಟಿವಿ ಸೌಂಡ್ ಕಮ್ಮಿ ಕೊಡಪ್ಪ.
ಡೋಂಗಿ ತರ ಡೋಂಗಿ ತರ ಮಾತಾಡ್ಬೇಡ, ನಾನು ಏನು ಜೋರಾಗಿ ಮಾತಾಡ್ತಾ ಇಲ್ಲ ಮುದವಿ.
ಅಪ್ಪ ಅದ್ ಯಾಕಪ್ಪ ಹಂಗ್ ಮಳಗ್ಸೈ? ಯಪ್ಪ, ನನ್ ಚಿಕ್ಕ ವಯಸ್ಸಿಂದನು ನನ್ ಕಿವಿ ಹೋಗಕ್ ಕಾರಣ ನಿನ್ ಟಿವಿ ಯಾಕ ನ್ಯೂಸ್ ನೋಡೋದೇ ಕಣಪ್ಪ. ಆ ರಂಗಣ್ಣ ಬಾಯಿ ಬಿಡ್ನೆ ಬಿಡ್ತಾರೆ ಬಿಡ್ತಾರೆ ಬಿಡ್ತಾರೆ.
ಡೋಂಗಿ ಮಾತಾಡಬೇಡ ಮುದವಿ, ನಾನೇನು ಅದೇನಿಲ್ಲ ಅದೇ.
ಆ ಪಬ್ಲಿಕ್ ಟಿವಿ ಯಾಕ ಹಾಕ ಹಾಕ ಹಾಕಂಡ್ ನಮ್ ಕಿವಿನೇ ಹೋಗಿಸ್ಬಿಟ್ಟಿಯಲ್ಲಪ್ಪ.
ಜಾಡ್ಸಿ ಈಗ ಸರಿಯಾಗಿ ಕಾಲ್ ಮಾಡ್ಕೊ.
ಏಯ್, ಸರಿ ಬಿಡು ಆಯ್ತು. ನಮ್ ಚೂರ್ ಕಾಲ್ ಟಚ್ ಆಗೋಯ್ತು ನಮ್ಮ ಅಪ್ಪನ ಕಾಲ್ಗೆ, ಬೈತಾ ಇದೆ.
ಏನಿಲ್ಲ ಈಗ ನಿಂದು?
ಏನಪ್ಪ ಇವಾಗ ಏನ್ ನಿಮ್ದು? ಏನ್ ಹೇಳಪ್ಪ? ಏನ್ ನಿನ್ ಮಗನ್ ಕಂಡ್ರೆ ಏನ್ ನಿನ್ ಮಗನ್ ಕೈಲಿ ಓಡಿಸ್ಬಿಡ್ತೀಯಾ? ಏನೋ ಶಿಷ್ಯ ನೋಡಿದ್ಯೇನಾ ತಮ್ಮ ಶಿಷ್ಯ ಏನೋ ನೀನು ವಿಷಯ? ಕಾಲ್ ಕೀಳಕ್ ಕೀಳಕ್ ಬಿಡು ಮುದೇವಿ ಅಂದ್ರೆ ಮ ಎಂತ ಮಗನ್ ಎತ್ತಿದ್ಯಮ್ಮ ನೀನೊಳ್ಳೆ ನಿಗಿದ್ಯಲ್ಲಮ್ಮ. ನಮ್ಮಪ್ಪ ಕಾಲ್ ಕೀಳಕ್ ಬಿಡು ಅಂದ್ರೆ ಕಾಲ್ನೇ ಎತ್ ಮೇಕಾಕತ್ತಲ್ಲ. ಹೋಗ್ಯಪ್ಪ ಇನ್ನೊಸಿ ಮೊಕ್ಕೆ.
ಅವ್ನು ಮುಗಿತೀನಿ, ನೀನ್ ಸರಿಯಾಗಿ ಬುದ್ಧಿ ಕಲಿ ಮುದವಿ ಫಸ್ಟ್. ಡೋಂಗಿ ತರ ಮಾತಾಡಬೇಡ.
ಆ ಜುಟ್ನು ಆ ಕೂದಲು ನೋಡಿದ್ರೆ ನಂಗ.
ಗೈಸ್, ನಾಳೆ ಕಡೆಗೆ ಮಾಡಿಸ್ಕೊಡ್ತೀನಿ ಇದಾ. I miss ಮೈ ಕೂದಲು ಗೈಸ್. ಹೆಂಗ್ ಬಿಡಿಸ್ತಿದ್ದೀನಿ ನೋಡಿ. ಕಣ್ಣು ಕಣ್ಣಲ್ಲಿ ಸೆಳೆತ,
ಮಾತು ಮಾತಲ್ಲಿ ಸೆಳೆತ.
ಹಳೇ ಗೈಸ್, ನೀವೇನಾದ್ರೂ ನಂದು ಹಳೇ ರೀಲ್ಸು ಫ್ಯಾನ್ ಪೇಜ್ಗಳೆಲ್ಲ ಏನಾದ್ರು ನೋಡ್ತಿದ್ದೀರಾ? ಆ ರೀಲ್ಸ್ ಇಷ್ಟ ಐತೈತೆ ಗೈಸ್. ನಾನಿವಾಗ ನಮ್ಮ ಅಮ್ಮನ ಜೊತೆ ಒಂದು ರೀಲ್ಸ್ ಮಾಡಬೇಕು ಅಂತ ಅವನಿ ಅಂದ್ರೆ ಮಾಮೂಲಿ ಸಾಂಗ್ಗೆ ಲಿಪ್ಸಿಂಕ್ ಮಾಡೋದು ಗೊತ್ತೇವ ಮಾಡವ?
ಎಲ್ಲ ಮಾಡಲ್ಲ ನಮ್ಗೆ.
ನೀ ಪೆದ್ದಿ ಮಾಡ್ತೀಯ ಇಲ್ವೋ ಹೇಳು. ಜ್ಞಾನವಿ ಕರ್ಕ ಮಾಡ್ತೀನಿ, ನಮ್ಮ ಡ್ಯಾಡಿ ಕರ್ಕ ಮಾಡ್ತೀನಿ. ಡ್ಯಾಡಿ ಜೊತೆ ಸೂರ್ಯವಂಶದು ಫ್ರೆಂಡು ಫ್ರೆಂಡು ಅಂತ ಬಂದದಲ್ಲ ಅಪ್ಪ, ಸೂರ್ಯವಂಶದ ಗೊತ್ತಾ? ಹಾಯ್ ಫ್ರೆಂಡು, ನೀನ್ ನಮ್ ಫ್ರೆಂಡ್ ಅಂತೆ, ನಿನ್ನ ನೋಡಿದ್ರೆ ಕೈ ಮುಗಿಬೇಕಂತೆ. ಗಸಗಸೆ ಪೈಸೆ ಕೊಟ್ಟವ್ರೆ, ಗಸಗಸೆ ಪೈಸೆ ಮಾಡವಾ ರೀಲ್ಸ್ ನೀನಪ್ಪ.
ಈ ಊರಾಗ ಯಾರಾದ್ರು ಮನ್ಮುರ್ಕ್ ನನ್ ಮಗ ಅಂತಿದ್ರೆ ಅವನೇ ಈ ಸೆಂಟ್ ಹಾಕ ನನ್ ಮಗ.
ಇವನೇ ಸೆಂಟಾಕ
ಜಾಸ್ತಿ ಮುದವೆ ಆಪ್ ಮಾಡಲ್ಲ, ನಾನು ಹೇಳ್ತೀನಿ ಆ ಡೈಲಾಗ.
ಹೇಳಪ್ಪ.
ಈ ಊರಾಗ ಏನಾದ್ರು ಸೆಂಟ್ ಹಾಕ ನನ್ ಮಗ ಏನಾದ್ರು ಇದ್ರೆ ಅವನೇ ಆ ನನ್ ಮಗ, ಅವನೇ ಈ ಮನ್ಮುರ್ಕ್ ಕೆಲಸ ಮಾಡಿರೋದು. ಸೂರ್ಯ ವಂಶದಲ್ಲಿ ಹುಟ್ಟುದು ನನ್ನ ಮಗ ಈ ತರ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ. ಜನಗಳಿಗೆ ಒಳ್ಳೇದ್ ಮಾಡ್ತಾನೆ ಹೊರತು ಈ ತರ ಮನ್ಮುರ್ಕ್ ಕೆಲಸ ಮಾಡಕ್ ಸಾಧ್ಯನೇ ಇಲ್ಲ.
ನಿಜ ಗೈಸ್, ನಾನು ಒಳ್ಳೇದ್ ಮಾಡ್ತೀನಿ, ಮಾಡೇ ಮಾಡ್ತೀನಿ ಗೈಸ್. ಒಳ್ಳೇದಾಗ್ಲಿಲ್ಲ ಅಂದ್ರೆ ಕೆಟ್ಟದ್ ಮಾಡ್ಬಾರ್ದು ಅಂತ.
ಯಾವುದೇ ಕಾರಣಕ್ಕೂ ಮಾಡ್ಬೇಕು, ಕೆಟ್ಟದ್ ಮಾಡಿದ್ರ ಅವ್ನ್ ಗುಂಡಾಗ್ ಸಾಯಿಸ್ಬೇಕು.
ಆದ್ರೆ ಒಳ್ಳೇದ್ ಮಾಡೋದ ನಮ್ಮ ಅಪ್ಪ ಹೇಳ್ಕೊಟ್ಟಿರೋದು ಒಂದೇ ಮಾತು ಗೈಸ್, ಆದ್ರೆ ಒಳ್ಳೇದ್ ಮಾಡು, ಕೆಟ್ಟದಂತ ಯಾರಿಗೂ ಮಾಡಕ್ ಹೋಗ್ಬೇಡ ಅಷ್ಟೇ. ಆ ಕಣಮ್ಮ ಬಂದೆ ನಮ್ಮ ಹುಲಿ ಮಾತಾಡ್ಸವ ದೊಡ್ಡಪ್ಪ ಬ್ರೋ. ಎಲ್ಲಿ ಬ್ರೋ ನಮ್ ದೊಡ್ಡಪ್ಪ?
ನಮ್ಮ ಅಣ್ಣ ಟಿವಿ ಮೇಲೆ ಟಿವಿ ನೋಡ್ದವ್ರೆ. ಇವತ್ತು ಪಂಜಾಬ್ ಮತ್ತೆ match, Punjab versus S R H ಅಲ್ವಾ ಅವ್ರ? ಪಂಜಾಬ್ ಮತ್ತೆ ಎಸ್ ಆರ್ ಎಚ್ ಅವ್ರು ಎಲ್ರಿಗೂ ಇನ್ನೂರ ಐವತ್ತು ಹೊಡಿದ್ರಲ್ಲ ಗೈಸ್. ಇವತ್ತು ಪಂಜಾಬ್ ಅವ್ರು ಹೊಡಿತವ್ರೆ ಎಸ್ ಆರ್ ಎಚ್ ಅವ್ರಿಗೆ ಇನ್ನೂರ ಐವತ್ತು ಇವತ್ತು. ಉಯ್ ನೂರ ಒಂಬತ್ತು ಅವಾಗ್ಲೇ. ನಮ್ ದೊಡ್ಡಪ್ಪರ್ ಮಾತಾಡ್ಸವ ಗೈಸ್. ದೊಡ್ಡ ಮ್ಯಾನ್ ದೊಡ್ಡ ಮ್ಯಾನ್ ದೊಡ್ಡ ಮ್ಯಾನ್.
ಏನ್ ಗುರು?
ಹೆಂಗ್ರ ಏನ್ ಗುರು ನೀವ್ ಹಾಸಿಗೆ ಕುಣಿತದೆ ಸ್ಪ್ರಿಂಗ್ ಹಾಸಿಗೆ ಗತ್ತು ಗತ್ತುಲಿ ಮಲ್ಕೊಬಿಟ್ಟಿದ್ಯಾ ಗುರು?
ಏ ಹುಷಾರಿಲ್ಲ ಗುರು. ಏನ್ ತಗೊಬಿಟ್ಟ ಗುರು? ಗುರು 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 ಗುರು.
ಯಾಕೆ ಗುರು ಇಷ್ಟು ಬೇಗ ಮಲ್ಕೊಳ್ಳೋದು ನೀನು?
ಯಾಕೆ ಹುಷಾರಿಲ್ಲ ಗುರು?
ಇಲ್ಲ ಅಯ್ಯೋ ಕಣ್ಣೆಲ್ಲ ಹೆಂಗ್ ಗುರು ಇಷ್ಟೊಂದು ಕೆಂಪ್ಕಾಗ್ಬಿಟ್ಟವೆ?
ಗುರು
ಯಾವಾಗ ಬಂದ್ರು ಹುಷಾರಿಲ್ಲ ಅಂತಾನೆ ಡೌ ಮಾಡ್ತೀಯ ಗುರು, ಆದ್ರೆ ನೀನ್ ಹುಷಾರೇ ತಪ್ಪಿರಲ್ಲ.
ಏ ನಿಜ ಗುರು, ಅಯ್ಯಪ್ಪನ ನಡ ಅಯ್ಯಪ್ಪನ ನಡ ಗೊತ್ತಾಗೈತೆ.
ನಂಗ್ ಗೊತ್ತು ಗುರು ಇವೆಲ್ಲ ನಿನ್ ಟ್ರಿಕ್ಸು. ಇನ್ನು ನೋಡ ನಾವು ಬಾ ದೊಡ್ಡಪ್ಪ ಕರ್ಕೋಯ್ತೀನಿ ಆಸ್ಪತ್ರೆಗೆ.
ಹ್ಮ್ ಹ್ಮ್ ನಡಿಯಪ್ಪ ಅಯ್ಯೋ
ಏ ಬಾ ಗುರು, ನಿಜ ಹೇಳ್ತಾ ಇರೋದು. ಹಾ ಹೇಳು ಗುರು, ಕರ್ಕೋಯ್ತಿ ಬಾ ಗುರು.
ನೋಡಿ
ನೀನ್ ನಮ್ ದೊಡ್ಡಪ್ಪಂಗಿಲ್ಲ ಅನ್ನಕೈತದ ಗುರು.
ಹ್ಮ್
ಬಾ ಗುರು, ಸೀರಿಯಸ್ ಆಗಿ ಹೇಳ್ತಾ ಇರೋದು.
ನಿಜ ನಡಿ ಈಗ
ನನ್ನ ಮಲ್ಕಂತೀರಾ?
ಅಂಕ ನಡಿ ಗುರು.
ಓಕೆ ದೊಡ್ಡಪ್ಪ, ಬಾಯ್ ಬಾಯ್.
Bye bye.
ಒಂದ್ ಗುಡ್ ನೈಟ್ ಹೇಳ್ಬಿಡ.
Good night. Our five double zero nine eight four zero five five.
Pi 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 guys, good night zero double pi ನಿಮ್ಗೂ ಗೈಸ್. ಗೈಸ್ ನಮ್ಮ ಹಟ್ಟಿಲಿ ಸಾರು ಹುಳಿ ಬಂದ್ಬಿಟ್ಟದೆ, ಯಾವ್ದೋ ಒಂದು ಬೇಳೆ ಸಾರೇನೋ ಮಾಡಿತ್ತು, ಅದು ಹುಳಿ ಬಂದ್ಬಿಟ್ಟದೆ. ಅದಕ್ಕೆ ಇವಾಗ ಸಾರು ಇಸ್ಕೊಬರಕ್ಕೆ ನಮ್ಮ ಅತ್ತೆಯವ್ರ ಹಟ್ಟಿಗೆ ಹೋಯ್ತೀವಿ. ನಮ್ಮ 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 ಅತ್ತೆಯವ್ರ ಹಟ್ಟಿಗೆ ಹೋಯ್ತವನಿ. ಹಳ್ಳಿ ಕಡೆ ಇದೊಂದು ಗೈಸ್, ನೀವು ಸಿಟಿ ಕಡೆ ಹೆಂಗೆ ಗೊತ್ತಿಲ್ಲ. ಸಿಟಿ ಕಡೆ ನಾನು ಕೇಳಿರೋ ಮಟ್ಟಿಗೆ ಅಕ್ಕಪಕ್ಕದವ್ರ ಮನೆಯವರು ಬಾಗ್ಲೂ ತೆಗಿಯಲ್ಲ, ಎನಿ ಟೈಮ್ ಮನೇಲಿ ಇರ್ತಾರೆ, ಈ ತರ ಎಲ್ಲ ಇರ್ತದೆ. ಬಟ್ ನಮ್ಮ ಹಳ್ಳಿಗಳಲ್ಲಿ ಹಂಗಿಲ್ಲ, ಎನಿ ಟೈಮ್ ಜನ ಇರ್ತಾರೆ, ಊರು ತುಂಬ ಜನಗಳಿರ್ತಾರೆ. ಸಾರೇನಾದ್ರು ನಮ್ಮ ಹಟ್ಲಿ ಚೆನ್ನಾಗಿಲ್ಲ ಅಂದ್ರೆ ಇಲ್ಲಿ ನಮ್ಮ ಅತ್ತೆಯವ್ರ ಬತ್ ನಮ್ಮ ಅತ್ತೆಯವ್ರ ಹಟ್ಟಿಗೆ ಹೋಯ್ತೀನಿ, ಅದು ಬಿಟ್ರೆ ನಮ್ಮ ದೊಡ್ಡಪ್ಪವ್ರ ಹಟ್ಟಿಗೆ. ಹಿಂಗೆ ಗೈಸ್, ಯಾರ ಹಟ್ಟಿಗೆ ಬೇಕು ಹಂಗೆ. ಆಮೇಲೆ ನಮ್ಮ ಅತ್ತೆಯವ್ರ ಹಟ್ಟಿಲಿ ಚಿಕನ್ ಮಾಡಿದ್ರೆ ಅವ್ರು ಕೊಡ್ತಾರೆ, ನಮ್ಮ ಹಟ್ಟಿಲಿ ಚಿಕನ್ ಮಾಡಿದ್ರೆ ನಾವು ಕೊಡ್ತೀವಿ. ಈ ತರ ಗೈಸ್ ನಮ್ಮ. ಹಾಯ್ ಅತ್ತೆ ಅಮ್ಮ, ಹಲೋ ಅತ್ತೆ, ಸ್ವಲ್ಪ ಸಾರು ಏನ ತಲೇಶ್ ತಲೆ ತಲೆ ಅಯ್ಯೋ ಮುದವಿ ಕೊಂಡು ಹೋಗು ಮುದವಿ, ತಲೆ ಮುದವಿ.
ಏನಿಲ್ಲ.
ಸಾರ ಮಾಡಿಲ್ಲ, ಈಗ ಹೊಲಸ್ತಾನಿ.
ಸಾರೇ ಮಾಡಿಲ್ಲ ಗೈಸ್, ಮತ್ತೆ ಹಟ್ಟಿಲಿ ಸಾರೇ ಮಾಡಿಲ್ವಂತೆ.
ಏ ಇನ್ನು ಮಾಡಿಲ್ಲ, ಮಾಡ್ಬೇಕು.
ಎಷ್ಟದದ್ದ ಮಾಡದ ಎಷ್ಟದದ್ದ
ಆ ಈಗ ಮಾಡ್ತೀನಿ.
ಕೊಡಿಲಿ ನೋಡ್ತೀನಿ ನೋಡಿ ಗೈಸ್, ನೋಡಿ ಸ್ಯಾರೀಸ್ಗಳಾಗ ಬಂದ್ಬಿಟ್ಟು ಖಾಲಿ ಕೈಯಲ್ಲಿ ಐತಾನೆ.
ಏನ ತಲೆ
ಬಾಯಿ ಅಂತ ಇಸ್ಕೋಬಾರ್ದು.
ತಲೆ ಮುದವಿ ಕಣಂತೆ.
ಇರು ಬಾಯ್ ಬಾಯ್ ನಂಗೆ ಬಿಟ್ಕೊಂಡು
ಹ್ಮ್ ಸರಿ, I try my level best.
ಗುರು ಕೆಲ್ ಕೊಡಸ್ತಾ.
ಹಾ ಬೇಡ ಬಿಡೋತೆ, ನಾನೇ ಬರ್ತೀನಿ ಬಿಡಿ. ನಾನು ಬೇ ಇಲ್ಲ ಅದೇ ಸಾರಲ್ಲ ಅಡ್ಜಸ್ಟ್ ಮಾಡ್ಕೊತೀನಿ ಕತ್ನಿ.
ಏ ಬಾಯ್, ಇನ್ನು ಈಗ ಈಗ ಮಾಡ್ಬೇಕು, ಇನ್ನು ಮಾಡಿಲ್ಲ.
ಹ್ಞೂ ಸರಿ, ಹ್ಞೂ ನೋಡ್ತೀನಿ ಗೈಸ್.
ಬಾಲ.
ನಮ್ಮ ಅತ್ತೆ ಹಟ್ಟಿ ಇಲ್ಲ ಅಂದ್ರೆ ಏನಂತೆ, ನಮ್ಮ ದೊಡ್ಡಪ್ಪ ರೊಟ್ಟಿ ಅದಲ್ಲ, ನಮ್ಮ ದೊಡ್ಡ
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ, ನಿಮ್ ಜೊತೆಗಾರ ಯಾರು ಅವರಪ್ಪ.
ಇದೊಂದೇ ಮಾಸ್ಟರ್ ಪೀಸು.
ಒಟ್ನಲ್ಲಿ ನಮ್ಮ ನಮ್ಮಟ್ಟಿ ಸಾರು ಹುಳಿ ಬಂದಿರೋ ಸಾರಲ್ಲಂತೂ ಊಟ ಮಾಡಕ್ಕಿಲ್ಲ ನಾನು. ಮಾಡಕ್ಕಿಲ್ಲ ಅಂದ್ರೆ ಮಾಡಕ್ಕಿಲ್ಲ ಬ್ರೋ. ದೊಡಮ್ಮ ಏನ್ ಸಾಂಬಾರು ನಿಮ್ಮ ಮಟ್ಲಿ? ಹಸಿ ಸಾಂಬಾರು ಬಿಟ್ಕೊಡು.
ಚಿಕ್ಕ ಲೋಟ ಇದೆ.
ಏ ಸಾಕು ಬಿಟ್ಕೊಡು. ಗೈಸ್, ನಮ್ಮ ದೊಡ್ಡ ನಮ್ಮಟ್ಟಿ ಸಾರು ಹುಳಿ ಬಂದ್ಬಿಟ್ಟಿದ್ದಲ್ಲ, ಅದಕ್ಕೆ ನಮ್ಮ ದೊಡಮ್ಮ ಸಾಂಬಾರು ಬಿಟ್ಕೊಡ್ತವ್ರೆ. ಎಂತ ಸಾರು ದೊಡಮ್ಮ?
ಮೊಳಹುಳಿ ಆಲೂಗೆಡ್ಡೆ.
ಹುಲಿಗೆ ನಿಮ್ಮ ಗಂಡಂಗೆ ನಡನೋ ಬಂದ್ಬಿಟ್ಟಿದ್ದಂತಲ್ಲ ದೊಡಮ್ಮ.
ಕರ್ಕೋ ಹಾಸ್ಪಿಟ್ಲ್.
ಕರ್ಕೊಯ್ತೀನಿ ಅಂದಿ.
ಚಿಕ್ಕ ತಾಯಿದೆಯಲ್ಲ, ಕಾಳೆ ತುಂಬ್ಕೊತ ಬೇರೆ ಕೊಡ್ಲ.
ಸಾಕು ಬಿಡು ಇಷ್ಟೇ. ನಾವು ಸಾಲಿಲ್ಲ ಅಂದ್ರೆ ಬರ್ತೀನಿ ತಿರ್ಗಿ. ಗೈಸ್, ನಮ್ಮ ದೊಡಮ್ಮ ರೊಟ್ಲಿ ಸಾಂಬಾರು ಇಸ್ಕೊಂಡು. ಬ್ರಾ ಗುಡ್ ನೈಟ್ ಬ್ರಾ.
ಊಟ ಮಾಡು.
ನಾ ಹೇಳಿ ಬ್ರಾ.
ಊಟ ಊಟ.
ಜ್ಞಾನವೇ ಏ ಊಟ ಮಾಡಿದೆ.
ಹ್ಮ್
ಜ್ಞಾನವೇ ಯಾವಾಗ ಬರ್ತಾಳೆ? ಒಂದು ಅಪ್ಡೇಟ್ ಕೊಟ್ಬಿಡಿ.
ಜ್ಞಾನವೇ ಗೊತ್ತಿಲ್ಲ ಯಾವಾಗ ಬರ್ತಾಳ ಅಂತ.
ಸ್ಕೂಲ್ಗೆ ಯಾವತ್ತು ಸೇರ್ಸೋದು?
ಸೇರ್ಸ್ಬೇಕು ಇನ್ನೊಂದ್ ಎರಡು ಮೂರು ದಿನದಲ್ಲಿ.
ಹ್ಮ್
ಒಂದ್ ಎರಡು ಮೂರು ದಿನ.
ಗೈಸ್, ಬಜ್ಜಿ ಇಸ್ಕೋಬೇಕು, ಇರಿ ಮಾಡ್ತೀನಿ. ಇವತ್ತೊಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಿಮ್ಗೆ ಏನಿಸ್ತು ಅಂತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕತೆ. Love you guys, take care. ಅಲ್ಲಿವರೆಗೂ ಹುಷಾರಾಗಿರಿ. ನಾಳೆ ವಿಡಿಯೋದೊಂದಿಗೆ ಹೊಸ ಕಂಟೆಂಟ್ ಜೊತೆಗೆ ಬರ್ತೀನಿ. Love you guys.